ಎಲ್ಲರಿಗೂ ನಮಸ್ಕಾರ. ಮಹಾ ತಪಸ್ವಿ ಉಜ್ಜಯಿನಿಯ ಸಿದ್ಧಲಿಂಗ ಜಗದ್ಗುರುಗಳವರ ಜೀವನ ಚರಿತ್ರೆಯ ಮುಂದುವರೆದ ಭಾಗ. ಆತ್ಮೀಯರೇ, ನಿನ್ನೆಯ ದಿವಸ ನಾವೆಲ್ಲರೂ ಕೂಡ ಮಹಾ ಸನ್ನಿಧಿಯವರ ಕರುಣಾ ಆಶೀರ್ವಾದ, ಪ್ರೀತಿಯ ಆಶೀರ್ವಾದ ಹೇಗೆಲ್ಲ ಇತ್ತು ಅನ್ನೋದನ್ನು ನಾವೆಲ್ಲರೂ ಕೂಡ ತಿಳಿಯುವಂತರಾಗಿದ್ದೀವಿ. ಇವತ್ತಿನ ಭಾಗದಲ್ಲಿ ಪಂಚಪೀಠಗಳಲ್ಲಿ ಒಂದಾದ ಹಿಮವತ್ ಕೇದಾರ ಪೀಠದ ಸಮಸ್ಯೆಯನ್ನು ಅರಿತು ಆ ಸಮಸ್ಯೆಯನ್ನು ಬಗೆಹರಿಸುವಲ್ಲಿ ಮಹಾಸನ್ನಿಧಿಯವರು ಕೈಗೊಳ್ಳುವಂತಹ ದಿಟ್ಟ ನಿರ್ಧಾರದ ಬಗ್ಗೆ ಈ ಭಾಗದಲ್ಲಿ ನಾವು ನೀವೆಲ್ಲರೂ ಕೂಡ ಕೇಳೋಣ. ಹೀಗೆ ಮಹಾಸನ್ನಿಧಿಯವರು ಗುಲ್ಬರ್ಗ, ರಾಯಚೂರು, ಬೀದರ್, ಶಹಪುರ, ಸುರಪುರ, ವಿಜಾಪುರ ಹೀಗೆ ಎಲ್ಲ ಗ್ರಾಮಗಳಿಗೆ, ಜಿಲ್ಲೆಗಳಿಗೆ ಧರ್ಮದ ದಿಗ್ವಿಜಯವನ್ನು ಸಾಧಿಸಿ ಮರಳಿ ಪೀಠಕ್ಕೆ ವಾಪಸ್ ಬಂದಾಗ ಸುಮಾರು 2 ವರ್ಷಗಳು ಕಳೆದಿತ್ತು. ಆ 2 ವರ್ಷಗಳ ಅವಧಿಯಲ್ಲಿ ಶ್ರೀಪೀಠದಲ್ಲಿ ಅನೇಕ ರೀತಿಯಾದಂಥ ಅವ್ಯವಹಾರಗಳು ನಡೆದು ಹೋಗಿತ್ತು. ಮಠದ ಒಳಗಿರುವಂತಹ ಆಂತರಿಕ ಜಗಳದಿಂದಾಗಿ ಮತ್ತು ಮಠದ ಹೊರಗಿರುವಂತಹ ಬಾಹ್ಯ ಜನರಿಂದಾಗಿ ಶ್ರೀಪೀಠದ ಬಹು ಮೊತ್ತದ ದೊಡ್ಡ ಆಸ್ತಿಗೆ ಪೆಟ್ಟು ಬಿದ್ದಿತ್ತು. ಅನೇಕ ಆಸ್ತಿಗಳನ್ನು, ಅನೇಕ ಭೂಮಿಗಳನ್ನು ಮಾರಲಾಗಿತ್ತು. ಬಹಳಷ್ಟು ಅವ್ಯವಹಾರಗಳಿಂದ ಶ್ರೀಪೀಠ ನಲುಗಿ ಹೋಗಿತ್ತು. ಮಹಾಸನ್ನಿಧಿಯವರಿಗೆ ಈ ವಿಷಯ ತಿಳಿದು ಬಹಳಷ್ಟು ಗಾಬರಿಯಾಗತ್ತೆ ಮತ್ತು ಬಹಳಷ್ಟು ಚಿಂತಾಜನಕರಾಗ್ತಾರೆ. ಮನಸ್ಸಿನಲ್ಲಿಯೇ ಅಂದುಕೊಳ್ತಾರೆ, ಮರುಳಸಿದ್ದೇಶ್ವರ, ಸಂಪತ್ತಿನ ಪೀಠಕ್ಕೆ ಏನಪ್ಪ ಇದು ಆಪತ್ತು ಅನ್ನುವಂತಹ ಒಂದು ಮಾತನ್ನು ಮನಸ್ಸಿನಲ್ಲಿ ಅಂದುಕೊಂಡು ಎಲ್ಲ ಕಾಗದ ಪತ್ರಗಳನ್ನು ತರಿಸಿ ನೋಡ್ತಾರೆ. ಮಹಾಸನ್ನಿಧಿಯವರಿಗೆ ಬಹಳ ದುಃಖ ಆಗತ್ತೆ. ಕಾರಣ, ತಾವು ಇಲ್ಲದ ಸಮಯದಲ್ಲಿ ಅನೇಕ ಆಂತರಿಕ ಕಲಹಗಳಿಂದ, ಅನೇಕ ಕೆಟ್ಟ ಜನಗಳಿಂದ ಶ್ರೀಪೀಠದ ಬಹುದೊಡ್ಡ ಮೊತ್ತದ ಆಸ್ತಿಯನ್ನು ಮಾರಲಾಗಿತ್ತು. ಇದರಿಂದ ಬಹಳಷ್ಟು ನೊಂದುಕೊಂಡಂತಹ ಮಹಾಸನ್ನಿಧಿಯವರು ಈ ವಿಚಾರವನ್ನು ಇಲ್ಲಿಗೆ ಬಿಡಬಾರದು, ಯಾವ ಪೀಠದಿಂದ ಆಸ್ತಿಯನ್ನು ಕಬಳಿಸಲಾಗಿದೆಯೋ ಅದೇ ಪೀಠಕ್ಕೆ ಮರಳಿ ಆ ಆಸ್ತಿಯನ್ನು ತಂದು ಕೊಡಬೇಕು ಅನ್ನುವಂತಹ ನಿರ್ಧಾರವನ್ನು ಮಾಡಿ ಮದ್ರಾಸಿನ ಹೈಕೋರ್ಟಿನಿಗೆ ಆ ಆಸ್ತಿ ವಿಚಾರವಾಗಿ ಒಂದು ಕೇಸನ್ನು ದಾಖಲು ಮಾಡ್ತಾರೆ. ಮದ್ರಾಸ್ ಹೈಕೋರ್ಟಿಗೆ ಮಹಾಸನ್ನಿಧಿಯವರು ಹೋಗಬೇಕಾದಂತಹ ಪ್ರಸಂಗ ಬರ್ತದೆ. ಮದ್ರಾಸಿನ ಹೈಕೋರ್ಟ್ನಲ್ಲಿ ಉಜ್ಜಯಿನಿ ಪೀಠದ ಒಂದು ಅರ್ಜಿ ಅಲ್ಲಿ ಸ್ವೀಕೃತಿ ಆಗ್ತದೆ.
ಈ ಹೊತ್ತಿಗಾಗಲೇ ಉಜ್ಜಯಿನಿಯ ಪೀಠಕ್ಕೆ 20,000 ರೂಪಾಯಿಗಳ ಸಾಲ ಆಗಿರುತ್ತೆ. ವಿಚಾರ ಮಾಡಬೇಕಿದೆ, ಸುಮಾರು 80-90 ವರ್ಷಗಳ ಹಿಂದೆ 20,000 ಅಂತಂದರೆ ಅದು ಈಗಿನ 20-25 ಲಕ್ಷಕ್ಕಿಂತಲೂ ಕೂಡ ಅಧಿಕ ಮೊತ್ತ ಆಗಿರುತ್ತೆ. ಆಗಿನ ಕಾಲದಲ್ಲಿಯೇ ಶ್ರೀಪೀಠಕ್ಕೆ 20,000 ಮೊತ್ತದ ಸಾಲದ ಹೊರೆ ಬಂದು ಬಿಡತ್ತೆ. ಕಾರಣ, ಜಗದ್ಗುರುಗಳವರು ಪೀಠದಲ್ಲಿ ಇಲ್ಲದೇ ಇರುವ ಸಮಯ ನೋಡಿಕೊಂಡು ಪೀಠದ ಮೇಲೆ ಅಪಾರವಾದಂತಹ ಸಾಲವನ್ನು ಮಾಡಿಬಿಡ್ತಾರೆ ಕಿಡಿಗೇಡಿಗಳು. ಈ ಎಲ್ಲ ಸಮಸ್ಯೆಗಳ ನಡುವೆಯೂ ಕೂಡ ಮಹಾಸನ್ನಿಧಿಯವರು ಪಂಚಪೀಠದ ಪರಂಪರೆಯನ್ನು, ವೀರಶೈವ ಧರ್ಮದ ಮಹೋನ್ನತಿಯನ್ನು ಬೆಳೆಸಲೇಬೇಕು ಅನ್ನುವಂತಹ ದಿಟ್ಟ ನಿರ್ಧಾರವನ್ನು ಕೈಗೊಂಡು ಉಜ್ಜಯಿನಿ ಪೀಠದ ಎಲ್ಲ ದಾಖಲೆಗಳ ಪರಿಶೀಲನೆಯನ್ನು ಮಾಡ್ತಾ ಇರ್ತಾರೆ. ಹೀಗೆ ಆಕಸ್ಮಿಕವಾಗಿ ದಾಖಲೆಗಳ ಪರಿಶೀಲನೆ ಮಾಡಬೇಕಾದ್ರೆ ಕೇದಾರ ಪೀಠದ ಇತಿಹಾಸ ಉಳ್ಳಂತಹ, ಕೇದಾರ ಪೀಠದ ಪರಂಪರೆ ಉಳ್ಳಂತಹ, ಕೇದಾರ ಪೀಠದ ಗುರು ಪರಂಪರೆ ಉಳ್ಳಂತಹ ಒಂದು ದಾಖಲಾತಿ ಜಗದ್ಗುರುಗಳವರ ಕೈಗೆ ಸೇರ್ತದೆ. ಆ ಎಲ್ಲ ದಾಖಲಾತಿಗಳನ್ನು ನೋಡಿ ಉಜ್ಜಯಿನಿ ಜಗದ್ಗುರುಗಳವರಿಗೆ ಬಹಳಷ್ಟು ಆಶ್ಚರ್ಯ ಆಗ್ತದೆ. ಇಷ್ಟೊಂದು ಇತಿಹಾಸ ಹೊಂದಿರುವ, ಇಷ್ಟೊಂದು ದೊಡ್ಡ ಪರಂಪರೆಯನ್ನು ಹೊಂದಿರುವಂತಹ, ನೂರಾರು ಜಗದ್ಗುರುಗಳನ್ನು ಕಂಡಿರುವಂತಹ ಅತ್ಯಂತ ದೊಡ್ಡ ಪೀಠ ಕೇದಾರ ಪೀಠ ಎಂಬುದು ಅವರ ಅರಿವಿಗೆ ಬರುತ್ತದೆ. ಕೇದಾರ ಪೀಠದ ವೈಭವ, ಕೇದಾರ ಪೀಠದ ಸಂಪತ್ತು, ಕೇದಾರ ಪೀಠದ ಆ ಆಡಂಬರ, ಕೇದಾರ ಪೀಠದ ಆ ಒಂದು ಪೂಜಾ ವೈಭವ, ಇವೆಲ್ಲವನ್ನು ಕೂಡ ಆ ದಾಖಲಾತಿ ಒಳಗಡೆ ದಾಖಲಿಸಲಾಗಿರುತ್ತದೆ. ಇದನ್ನೆಲ್ಲವನ್ನ ನೋಡಿ ಉಜ್ಜಯಿನಿ ಪೀಠದ ಜಗದ್ಗುರುಗಳಿಗೆ ಬಹಳಷ್ಟು ಸಂತೋಷ ಆಗುತ್ತೆ. ನಮ್ಮ ಸಮಾನ ಪೀಠಾಚಾರ್ಯರು, ನಮ್ಮ ಸಮಾನ ಪೀಠದಲ್ಲಿ ಇಷ್ಟೆಲ್ಲ ವೈಭವ ಇದೆಯಲ್ಲ, ಹೇಗಾದರೂ ಮಾಡಿ ಕೇದಾರ ಪೀಠದ ಜಗದ್ಗುರುಗಳವರನ್ನು ಕರ್ನಾಟಕಕ್ಕೆ ಬರಮಾಡಿಕೊಂಡು ಅವರಿಗೆ ಆತಿಥ್ಯ ಸತ್ಕಾರದ ಮೂಲಕ ಗೌರವಿಸಬೇಕು ಅನ್ನುವಂತಹದ್ದು ಸಿದ್ಧಲಿಂಗ ಜಗದ್ಗುರುಗಳವರ ತಲೆಯಲ್ಲಿ ಬರುತ್ತದೆ. ಆದರೆ ಅಲ್ಲಿಯ ಪರಿಸ್ಥಿತಿಯೇ ಬೇರೆ ಆಗಿರುತ್ತೆ. ಆಗ ಯಾರ ಸಹಾಯವನ್ನು ನಾನು ಕೋರಬೇಕು ಅಂತ ಹೇಳಿ ಸಿದ್ಧಲಿಂಗ ಜಗದ್ಗುರುಗಳವರಿಗೆ ಅನ್ನಿಸಿದಾಗ ನೆನಪಿಗೆ ಬರೋದು ಕಾಶಿಯ ಶಿವಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರು. ಕಾಶಿ ಪೀಠದ ಜಗದ್ಗುರುಗಳಾಗಿರುವಂತಹ ಶಿವಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳವರು ನೆನಪಿಗೆ ಬರ್ತಾರೆ. ತಕ್ಷಣ ಸಿದ್ಧಲಿಂಗ ಮಹಾಸನ್ನಿಧಿಯವರು ಕಾಶಿಯ ಜಗದ್ಗುರುಗಳಿಗೆ ಪತ್ರವನ್ನು ಬರೀತಾರೆ. ಪತ್ರದಲ್ಲಿ ಕೇದಾರ ಪೀಠದ ಇತಿಹಾಸ, ಪರಂಪರೆ, ಅಲ್ಲಿಗೆ ಹೋಗುವ ಮಾರ್ಗ, ಅಲ್ಲಿ ತಲುಪುವ ಮಾರ್ಗ ಎಲ್ಲವನ್ನು ನಮಗೆ ತಿಳಿಸಿಕೊಡಬೇಕು ಅಂತ ಹೇಳಿ ಪತ್ರವನ್ನು ಬರೀತಾರೆ. ಆ ಪತ್ರವನ್ನು ಓದಿದಂತಹ ಕಾಶಿಯ ಜಗದ್ಗುರುಗಳವರು ತಕ್ಷಣ ಆ ಪತ್ರಕ್ಕೆ ಮರು ಉತ್ತರವನ್ನು ಬರೆದು ಸಿದ್ಧಲಿಂಗ ಜಗದ್ಗುರುಗಳವರು ಕೇಳಿದಂತಹ ಎಲ್ಲ ಮಾಹಿತಿಯನ್ನು ನೀಡ್ತಾರೆ. ಆ ಮಾಹಿತಿಯ ಪತ್ರ ಸಿದ್ಧಲಿಂಗ ಜಗದ್ಗುರುಗಳವರ ಕೈ ತಲುಪತ್ತೆ.
ನಂತರ ಸಿದ್ಧಲಿಂಗ ಜಗದ್ಗುರುಗಳವರು ನೇರವಾಗಿ ಕೇದಾರ ಪೀಠಕ್ಕೆ ಪತ್ರವನ್ನು ಬರೀತಾರೆ. ಏನು ಆ ಪತ್ರದಲ್ಲಿ ಇರುತ್ತೆ ಅಂತಂದರೆ, ಕೇದಾರ ಪೀಠದ ಜಗದ್ಗುರುಗಳಿಗೆ ಒಂದು ಮನವಿಯನ್ನು ಮಾಡಿರ್ತಾರೆ. ಮಹಾಸನ್ನಿದೇವರೇ, ನೀವು ದಕ್ಷಿಣ ಭಾರತಕ್ಕೆ ಆಗಮಿಸಿ ದಕ್ಷಿಣ ಭಾರತದಲ್ಲಿ ವೀರಶೈವ ಧರ್ಮದ, ವೀರಶೈವ ಸಿದ್ಧಾಂತದ, ವೀರಶೈವ ತತ್ವದ ಅನೇಕ ವಿಚಾರಗಳನ್ನು ಜನಗಳಿಗೆ ತಿಳಿಯಪಡಿಸಬೇಕು, ಧರ್ಮದ ಸಂಘಟನೆ ಆಗಬೇಕು. ಹಾಗಾಗಿ ತಾವು ದಯಮಾಡಿ ದಕ್ಷಿಣ ಭಾರತಕ್ಕೆ ಆಗಮಿಸಿ ದಕ್ಷಿಣ ಭಾರತದಲ್ಲಿ ತಮ್ಮ ಧರ್ಮ ಯಾತ್ರೆಯನ್ನು ಕೈಗೊಳ್ಳಬೇಕು, ಪಂಚಪೀಠಗಳ ಬಲವನ್ನು ನಾವು ಬಲಪಡಿಸಬೇಕು ಅನ್ನೋದನ್ನು ಸಿದ್ಧಲಿಂಗ ಜಗದ್ಗುರುಗಳವರು ಕೇದಾರ ಜಗದ್ಗುರುಗಳವರಿಗೆ ಪತ್ರವನ್ನು ಬರೆದಿರ್ತಾರೆ. ಈ ಪತ್ರ ನೇರವಾಗಿ ಕೇದಾರ ಜಗದ್ಗುರುಗಳ ಕೈಗೆ ತಲುಪುವ ಬದಲು ಕಾಶಿಯ ಜಗದ್ಗುರುಗಳ ಕೈಯಲ್ಲಿ ತಲುಪುತ್ತೆ. ಕಾಶಿಯ ಜಗದ್ಗುರುಗಳು ಆ ಪತ್ರವನ್ನು ತಮ್ಮ ಶಿಷ್ಯರಾದಂತಹ ಗಂಗಾಧರ ಶಾಸ್ತ್ರಿಗಳ ಮುಖಾಂತರ ಕೇದಾರಕ್ಕೆ ತಲುಪಿಸ್ತಾರೆ. ಕೇದಾರ ಜಗದ್ಗುರುಗಳವರು ಗಂಗಾಧರ ಶಾಸ್ತ್ರಿಗಳು ನೀಡಿದಂತಹ ಪತ್ರವನ್ನು ಓದಿ ಬಹಳಷ್ಟು ಸಂತೋಷಗೊಳ್ತಾರೆ. ಕಾರಣ, ಸಿದ್ಧಲಿಂಗ ಜಗದ್ಗುರುಗಳ ಬಗ್ಗೆ ಬರೀ ಕೇಳಿದ್ರು. ಸಿದ್ಧಲಿಂಗ ಜಗದ್ಗುರುಗಳು ಅದೆಷ್ಟು ತಪೋನಿಷ್ಠರು, ಪವಾಡ ಪುರುಷರು, ವಾಕ್ಸಿದ್ಧಿ ಪುರುಷರು ಅಂತ ಕೇಳಿದ್ರು. ಆದರೆ ಅವರಿಂದಲೇ ಬಂದಂತಹ ಪತ್ರದಿಂದ ಕೇದಾರ ಜಗದ್ಗುರುಗಳವರು ಬಹಳಷ್ಟು ಸಂತೋಷಗೊಳ್ತಾರೆ. ಆದರೆ ಅಷ್ಟೇ ನೋವಿನಿಂದ ಗಂಗಾಧರ ಶಾಸ್ತ್ರಿಗಳ ಬಳಿ ಹೇಳಿಕೊಳ್ತಾರೆ, ಶಾಸ್ತ್ರಿಗಳೇ, ನಾವು ದಕ್ಷಿಣ ಭಾರತಕ್ಕೆ ಬರುವ ಪರಿಸ್ಥಿತಿ ಇಲ್ಲ. ಕಾರಣ, ಪಂಚಪೀಠಗಳ ಹಿರಿಮೆಗಳಲ್ಲಿ ನಮ್ಮ ಕೇದಾರ ಪೀಠವು ಒಂದಾಗಿದೆ ನಿಜ. ಆದರೆ ಕೇದಾರ ಪೀಠಕ್ಕೆ ಭವ್ಯವಾದ ಪರಂಪರೆ ಇದೆ ನಿಜ. ಆದರೆ ಇವತ್ತು ನಾವಿಲ್ಲಿ ಏಕಾಂಗಿಗಳಾಗಿದ್ದೇವೆ. ಇಲ್ಲಿ ನಮಗೆ ಧಾರ್ಮಿಕವಾಗಿ ಯಾವ ಬಲವೂ ಇಲ್ಲ. ಆರ್ಥಿಕವಾಗಂತೂ ನಾವು ಸಂಪೂರ್ಣ ಸೋತು ಹೋಗಿದ್ದೇವೆ. ಇದರ ಜೊತೆಗೆ ಅನ್ಯ ಧರ್ಮೀಯರ ಸ್ವಾರ್ಥಮಯ ಕಿರುಕುಳಗಳು ನಮ್ಮನ್ನು ಬಾಧಿಸ್ತಾ ಇವೆ. ನಾವು ಯಾವಾಗ ಯಾವ ಕಾರಣಕ್ಕೆ ಪೀಠವನ್ನು ಬಿಡಬೇಕಾದಂತಹ ಪರಿಸ್ಥಿತಿ ಬರ್ತದೆಯೋ ಗೊತ್ತಾಗ್ತಾ ಇಲ್ಲ. ಅಷ್ಟು ಅನೇಕ ಕಿರಿಕಿರಿಗಳು ನಮ್ಮ ಸುತ್ತ ಇದೆ. ಒಂದಲ್ಲ ಒಂದು ವ್ಯಾಜ್ಯಗಳನ್ನು ಈ ಕಿಡಿಗೇಡಿಗಳು ಕೇದಾರ ಪೀಠದ ಮೂಲಕ ಹೂಡ್ತಾ ಇದ್ದಾರೆ. ಕೇದಾರ ಪೀಠದ ಅಸ್ತಿತ್ವವನ್ನೇ ಪ್ರಶ್ನಿಸುವ, ಪರಿಶೀಲಿಸುವಂತಹ ಒಂದು ಪರಿಸ್ಥಿತಿ ಬಂದಿದೆ. ಕೇದಾರ ಪೀಠಕ್ಕೆ 50-60 ಸಾವಿರ ರೂಪಾಯಿಗಳ ಸಾಲವಾಗಿದೆ. ಎಲ್ಲಿ ಪೀಠ ಅನ್ಯರ ಪಾಲಾಗುವುದು ಎಂಬ ಭಯ ನಮ್ಮನ್ನು ಕಾಡ್ತಾ ಇದೆ. ಯಾರು ನಮಗೆ ಯಾವ ರೀತಿಯಾದಂತಹ ಬಲವೂ ಕೂಡ ನೀಡ್ತಾ ಇಲ್ಲ, ಮುಂದೆ ಬರ್ತಾ ಇಲ್ಲ. ಒಂದು ದಿನ ನಾವು ಪೀಠವನ್ನು ಬಿಟ್ಟು ಹೊರಬರಬೇಕಾದ ಪ್ರಸಂಗ ಬಂದರೂ ಕೂಡ ಅದು ಅನಿವಾರ್ಯತೆ ಅಲ್ಲ, ಅದು ನಾವು ತಪ್ಪಾಗಲಾರದು ಅನ್ನುವಂತಹ ಒಂದು ಅಪಾಯದ ಮುನ್ಸೂಚನೆಯನ್ನು ಗಂಗಾಧರ ಶಾಸ್ತ್ರಿಗಳಿಗೆ ಕೇದಾರ ಜಗದ್ಗುರುಗಳವರು ಬಹಳಷ್ಟು ನೊಂದು ಭಿನ್ನವಿಸಿಕೊಳ್ತಾರೆ.
ಇಂತಹ ಪರಿಸ್ಥಿತಿಯಲ್ಲಿ ದಕ್ಷಿಣ ಭಾರತದ ಕಡೆಗೆ ನಾವು ಬರುವುದು ಅಸಾಧ್ಯ. ಒಂದು ವೇಳೆ ನಾವು ಪೀಠದಲ್ಲಿ ಇಲ್ಲ ಅಂತ ಗೊತ್ತಾದರೆ ಆ ಕ್ಷಣವೇ ಕೇದಾರ ಪೀಠವನ್ನು ಕಬಳಿಸುವಂಥ ಹುನ್ನಾರ ನಡೆದು ಬಿಡುತ್ತದೆ. ದಯಮಾಡಿ ಈ ಬಾರಿ ಆಗೋದಿಲ್ಲ, ಕೆಲವು ದಿನಗಳ ನಂತರ ನಾವು ದಕ್ಷಿಣ ಭಾರತಕ್ಕೆ ಸಿದ್ಧಲಿಂಗ ಜಗದ್ಗುರುಗಳವರ ಕರೆಗೆ ಬರ್ತೇವೆ, ಸಾಧ್ಯ ಆದರೆ ನೋಡುವ ಅನ್ನುವಂಥ ಮಾತನ್ನು ಪತ್ರದ ಮುಖೇನ ಗಂಗಾಧರ ಶಾಸ್ತ್ರಿಗಳಿಂದ ಸಿದ್ಧಲಿಂಗ ಜಗದ್ಗುರುಗಳವರಿಗೆ ತಲುಪಿಸ್ತಾರೆ. ಸಿದ್ಧಲಿಂಗ ಜಗದ್ಗುರುಗಳವರಿಗೆ ಬಹಳ ಸಂತೋಷ ಆಗ್ತದೆ, ಕೇದಾರ ಜಗದ್ಗುರುಗಳವರ ಪತ್ರ ಬಂತು ಅಂತ. ಆ ಪತ್ರವನ್ನು ತೆರೆದು ನೋಡಿದರೆ ಆ ಪತ್ರವನ್ನು ಓದುತ್ತಾ ಓದುತ್ತಾ ಹೋದ ಹಾಗೆ ಜಗದ್ಗುರುಗಳವರ ಕಣ್ಣಲ್ಲಿ ನೀರು ಬರ್ತದೆ. ವೀರಶೈವ ಪಂಚಪೀಠಗಳಲ್ಲಿ ಒಂದಾದ ರಾಜ್ಯ ಮಾನ್ಯ ಪೀಠಗಳಾಗಿರುವಂತಹ ಸಹಸ್ರಾರು ವರ್ಷಗಳ ಪರಂಪರೆ ಇತಿಹಾಸವುಳ್ಳಂತಹ ಸಂಪತ್ಭರಿತ ಮಹಾಪೀಠ ಕೇದಾರ ಪೀಠಕ್ಕೆ ಈ ರೀತಿಯಾದಂಥ ಆಪತ್ತು ಇದೆಯಾ ಅನ್ನುವಂಥದ್ದನ್ನು ಅರಿತು ಸಿದ್ಧಲಿಂಗ ಜಗದ್ಗುರುಗಳವರು ನೇರವಾಗಿ ಕೇದಾರ ಜಗದ್ಗುರುಗಳಿಗೆ ಪತ್ರ ಬರೀತಾರೆ. ಆ ಪತ್ರದ ಪ್ರತಿ ಇಂದಿಗೂ ಕೂಡ ಉಜ್ಜಯಿನಿ ಪೀಠದಲ್ಲಿ ಇದೆ. 5/4/1917ರಂದು ಆ ಪತ್ರವನ್ನು ಬರೀತಾರೆ ಕೇದಾರ ಜಗದ್ಗುರುಗಳಿಗೆ. ಆ ಪತ್ರದಲ್ಲಿ ಏನಿದೆ ಅಂತಂದರೆ, ಕೇದಾರ ಜಗದ್ಗುರುಗಳವರೇ, ನೀವು ಧೈರ್ಯವಾಗಿರಿ, ನಿಮ್ಮೊಂದಿಗೆ ನಾವಿದ್ದೇವೆ, ನೀವು ಏಕಾಂಗಿಗಳಲ್ಲ, ನಿಮ್ಮ ಸಮಸ್ಯೆಗೆ ನಾವು ಸ್ಪಂದಿಸ್ತಾ ಇದ್ದೇವೆ, ನಿಮ್ಮೊಂದಿಗೆ ಸದಾಕಾಲ ನಾವು ಯಾವತ್ತೂ ಕೂಡ ಇರ್ತೇವೆ. ಆದಷ್ಟು ಬೇಗ ನಾನೇ ಖುದ್ದಾಗಿ ಕೇದಾರ ಪೀಠಕ್ಕೆ ಆಗಮಿಸ್ತೇನೆ. ಅಲ್ಲಿರುವಂತಹ ವಸ್ತು ಸ್ಥಿತಿಗಳನ್ನು ಗಮನಿಸಿ ನಿಮಗೆ ಸಹಕಾರವನ್ನು, ಬೆಂಬಲವನ್ನು ಕೊಡ್ತೇವೆ. ನೀವು ಚಿಂತೆ ಮಾಡಬೇಡಿ. ನಿಮಗೆ ಬಂದಿರುವಂತಹ ಎಲ್ಲ ಆಪತ್ತುಗಳು, ಸಮಸ್ಯೆಗಳು ಆದಷ್ಟು ಬೇಗ ಬಗೆಹರಿತವೆ. ಆ ಬಗೆಹರಿಯುವಂತೆ ನಾವು ಮರಳಸಿದ್ದೇಶ್ವರನಲ್ಲಿ ಸಂಕಲ್ಪ ಮಾಡ್ತೇವೆ. ನಿಮ್ಮೊಂದಿಗೆ ಎಲ್ಲ ಪೀಠಗಳು ಜೊತೆಗಿದ್ದಾವೆ. ನಿಮಗೆ ಬೇಕಾದಂಥ ಆರ್ಥಿಕ ಸಹಾಯವನ್ನು ಉಜ್ಜಯಿನಿ ಪೀಠ ಮಾಡ್ತದೆ ಅನ್ನುವಂತಹದ್ದನ್ನು ಒಂದು ಭರವಸೆಯ ಬೆಳಕಿನ ಪತ್ರವನ್ನು ಕೇದಾರ ಜಗದ್ಗುರುಗಳಿಗೆ ಉಜ್ಜಯಿನಿ ಪೀಠದ ಜಗದ್ಗುರುಗಳವರು ಬರೀತಾರೆ. ಈ ಪತ್ರ ಕೇದಾರ ಪೀಠಕ್ಕೆ ತಲುಪಿದಾಗ ಕೇದಾರ ಪೀಠದ ಶಿವಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಆ ಪತ್ರವನ್ನು ಓದಿ ಆನಂದ ಸಂತೋಷದಿಂದ ಅತ್ಯಂತ ಅವರಿಗೆ ಒಂದು ಭರವಸೆಯ ಒಂದು ಬೆಳಕು ಮೂಡತ್ತೆ. ನಮ್ಮೊಂದಿಗೆ ಉಜ್ಜಯಿನಿಯ ಸಿದ್ಧಲಿಂಗ ಜಗದ್ಗುರುಗಳು ಇದ್ದಾರೆ ಅನ್ನುವಂತಹ ಒಂದು ಶಕ್ತಿ ಅವರಲ್ಲಿ ಬರುತ್ತೆ. ಹೀಗೆ ಉಜ್ಜಯಿನಿ ಪೀಠವೇ ಸಂಕಷ್ಟದಲ್ಲಿದ್ದರೂ ಕೂಡ ತಮ್ಮ ಸಮಾನ ಪೀಠಾಚಾರ್ಯರಿಗೆ ಮಾನಸಿಕವಾಗಿ ಬೆಂಬಲ ನೀಡುವಂತಹದ್ದಿದೆಯಲ್ಲ, ಇದು ಬಹಳ ದೊಡ್ಡ ಕಾರ್ಯ ಅನ್ನುವಂತಹದ್ದು. ಹೀಗೆ ಕೇದಾರ ಪೀಠದ ಸಮಸ್ಯೆಗೆ ಬಗೆಹರಿಸುವಲ್ಲಿ ಮಹಾಸನ್ನಿಧಿಯವರು ಅತ್ಯಂತ ಕಾರ್ಯಪ್ರವೃತ್ತರಾಗ್ತಾರೆ ಅನ್ನೋದನ್ನು ನಾವು ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ತಿಳಿದುಕೊಂಡು, ಹೀಗಿರಬೇಕಾದ್ರೆ ಚಳ್ಳಕೆರೆ ಗ್ರಾಮದ ನುಂಗಿಮಲೆ ಅನ್ನುವಂತಹ ಒಂದು ಕ್ಷೇತ್ರ.
ಚಳ್ಳಕೆರೆ ಗ್ರಾಮದ ನುಂಗಿಮಲೆ. ಈ ನುಂಗಿಮಲೆಯ ಜನರು ಮಹಾಸನ್ನಿಧಿಯವರನ್ನು ಕಾಣಲಿಕ್ಕೆ ಬರ್ತಾರೆ. ತಮ್ಮ ಊರಿಗೆ ಬಿನ್ನಹ ಮಾಡಿಕೊಂಡು ಕರೆದುಕೊಂಡು ಹೋಗ್ತಾರೆ. ಅಲ್ಲಿ ತಮ್ಮ ಸಮಸ್ಯೆಯನ್ನು ಹೇಳ್ಕೊಳ್ತಾರೆ. ಈ ನುಂಗಿಮಲೆ ಗ್ರಾಮದ ಎಲ್ಲ ಜನರ ಒಂದೇ ಒಂದು ಉದ್ಯೋಗ ಅಂತಂದರೆ ಸೀತಾಫಲ ಹಣ್ಣಿನ ಮಾರಾಟ. ಆ ಸೀತಾಫಲ ಹಣ್ಣಿನ ಮಾರಾಟ ಅವರಿಗೆ ಜೀವನ ಆಧಾರ. ಆದರೆ ಇತ್ತೀಚೆಗೆ ಏನಾಗ್ಬಿಟ್ಟಿರುತ್ತೆ ಅಂತಂದರೆ ಅನೇಕ ಕಾಗೆಗಳ ಗುಂಪುಗಳು ಬಂದು ಸೀತಾಫಲ ಹಣ್ಣನ್ನು ಕಡಿದು ತಿಂದು ಹಾಳು ಮಾಡಿ ಅದನ್ನು ಮಾರಾಟ ಮಾಡಲಿಕ್ಕೆ ಬಾರದಂಥ ಪರಿಸ್ಥಿತಿಯಲ್ಲಿ ತಂದು ಬಿಡ್ತಾ ಇದ್ದಾವೆ. ಎಷ್ಟೇ ಪ್ರಯತ್ನ ಮಾಡಿದರೂ, ಏನೆಲ್ಲ ಸಾಹಸಗಳು ಮಾಡಿದರೂ ಕೂಡ ಆ ಕಾಗೆಗಳನ್ನು ಆ ಸ್ಥಳದಿಂದ ಓಡಿಸೋದಕ್ಕೆ ಆಗ್ತವೇ ಇರೋದಿಲ್ಲ. ಇದರಿಂದ ನುಂಗಿಮಲೆಯ ಗ್ರಾಮಸ್ಥರು ಅನೇಕ ದಿನಗಳ ಕಾಲ ಉಪವಾಸ ವನವಾಸದಲ್ಲಿ ಕಳಿಬೇಕಾಗತ್ತೆ. ಎಷ್ಟೆಲ್ಲ ಪ್ರಯತ್ನ ಪಟ್ಟರೂ ಕೂಡ ಆ ಕಾಗೆಗಳನ್ನು ಆ ಗ್ರಾಮದಿಂದ ಓಡಿಸ್ಲಿಕ್ಕೆ ಆಗ್ತಾ ಇರಲ್ಲ. ಈ ಸಮಸ್ಯೆಯನ್ನು ಸನ್ನಿಧಿಯವರ ಮುಂದೆ ಭಿನ್ನವಿಸ್ಕೊಳ್ತಾರೆ. ಆಗ ಸನ್ನಿಧಿಯವರು ನಡೀರಿ ತೋಟಕ್ಕೆ ಹೋಗೋಣ ಅಂತ ಬಂದು ನೋಡ್ತಾರೆ. ಜಗತ್ತಿನ ಎಲ್ಲ ಕಾಗೆಗಳು ಅಲ್ಲೇ ಇದ್ದಾವೇನೋ ಅನ್ನಬೇಕು. ಅಷ್ಟು ಕಾಗೆಗಳು ತೋಟ ತುಂಬ ತುಂಬಿ ಸೀತಾಫಲದ ಗಿಡದ ಹಣ್ಣುಗಳನ್ನು ಕುಕ್ಕಿ ಕುಕ್ಕಿ ತಿಂದು ಹಾಳು ಮಾಡ್ತಾ ಇದ್ದಾವೆ. ಇದನ್ನು ನೋಡಿ ಸಿದ್ಧಲಿಂಗ ಜಗದ್ಗುರುಗಳವರು ಮನಸ್ಸಿನಲ್ಲಿ ಮರಳು ಸಿದ್ದೇಶ್ವರನ ಧ್ಯಾನಿಸಿ ತೋಟದ ಮಧ್ಯೆ ಹೋಗಿ ತಮ್ಮ ಎರಡೂ ಕೈಗಳನ್ನು ಎತ್ತಿ ಹರಹರ ಮಹಾದೇವ್ ಉಷ್, ಹರಹರ ಮಹಾದೇವ್ ಉಷ್ ಅಂತ ಹೇಳಿ ಎರಡು ಸಲ ಚಪ್ಪಾಳೆಯನ್ನು ತಡ್ತಾರೆ. ಜಗದ್ಗುರುಗಳವರ ಚಪ್ಪಾಳೆಯ ಸದ್ಯಗೆ ಎಲ್ಲ ಕಾಗೆಗಳು ಹಾರಿ ಹೋಗಿಬಿಡ್ತವೆ. ಯಾರೋ ಒಬ್ಬರು ಹೇಳ್ತಾರೆ, ಈಗ ಹಾರಿ ಹೋಗಿದ್ದಾವೆ ಮತ್ತೆ ಬರ್ತವೆ ಅಂತ ಹೇಳಿ. ಈ ಮಾತನ್ನು ಕೇಳಿಸಿಕೊಂಡಂತಹ ಜಗದ್ಗುರುಗಳವರು, ಈಗ ಹೋಗಿದ ಕಾಗೆಗಳು ಮತ್ತೆ ಎಂದಿಗೂ ನಿಮ್ಮೂರನ್ನು ಪ್ರವೇಶ ಮಾಡೋದಿಲ್ಲ ಅನ್ನುವಂಥ ವಾಕ್ ಸಿದ್ಧಿಯನ್ನು ನುಡಿತಾರೆ. ಅಂದು ಹಾರಿ ಹೋದಂತಹ ಕಾಗೆಗಳು ಇಂದಿಗೂ ಇವತ್ತಿಗೂ ಪ್ರಸ್ತುತಕ್ಕೂ ಕೂಡ ನುಂಕಿಮಲೆಯ ಗ್ರಾಮಕ್ಕೆ ಬಂದೇ ಇಲ್ಲ ಅನ್ನುವಂತಹದ್ದು. ನುಂಕಿಮಲೆ ಗ್ರಾಮದಲ್ಲಿ ಒಂದೇ ಒಂದು ಕಾಗೆಯೂ ಕೂಡ ನಿಮಗೆ ನೋಡಲಿಕ್ಕೆ ಸಿಗೋದಿಲ್ಲ ಅನ್ನುವಂಥದ್ದು. ಇದು ಮಹಾಸನ್ನಿಧಿಯವರ ಅದ್ಭುತಗಳಲ್ಲಿ ಒಂದು. ಇದರ ಜೊತೆಗೆ ಜಾಗಟಗೆರೆಯ ಕೊಟ್ರಪ್ಪನವರು ಅನ್ನುವಂಥ ಒಂದು ಪ್ರಸಂಗ. ಜಾಗಟಗೆರೆ ಅನ್ನುವಂಥ ಊರಿನಲ್ಲಿ ಕೊಟ್ರಪ್ಪನವರೆನ್ನುವಂಥ ಮಹಾನ್ ಭಕ್ತರಿರ್ತಾರೆ. ಸಿದ್ಧಲಿಂಗ ಜಗದ್ಗುರುಗಳವರನ್ನು ಅವರ ಮನೆಗೆ ಬರಮಾಡಿಕೊಳ್ತಾರೆ. ಮನೆಯಲ್ಲಿ ಇಷ್ಟಲಿಂಗ ಮಹಾಪೂಜೆ ನಡೀತಾ ಇದೆ. ದೊಡ್ಡ ಮನೆ, 100 ಅಂಕಣ 150 ಅಂಕಣದ ಮನೆ ಅದು. ಅಡಿಗೆ ಮನೆಯಿಂದ ಪೂಜಾ ಕೋಣೆಗೆ ಅದೆಷ್ಟೋ ದೂರವಿದೆ. ಹೀಗಿರಬೇಕಾದ್ರೆ ಪೂಜಾ ಕೊಠಡಿಯಲ್ಲಿ ಸಿದ್ಧಲಿಂಗ ಮಹಾಸನ್ನಿಧಿಯವರ ಪೂಜೆ ನಡೀತಾ ಇದೆ. ಅಡಿಗೆ ಮನೆಯಲ್ಲಿ ಕೊಟ್ರಪ್ಪನವರ ಹೆಂಡತಿ ಮಡಿಯಿಂದ ಅಡಿಗೆ ಮಾಡ್ತಾ ಇದ್ದಾಳೆ. ಅದು ಯಾವ ಮತಿ ಭ್ರಮಣೆಯಿಂದ ಆಕೆಗೆ ಅದು ಏನು ತಲೆಯಲ್ಲಿ ಬಂತೋ ಗೊತ್ತಿಲ್ಲ. ಸಾರಿಗೆ ಉಪ್ಪು ಆಗಿದೆಯೋ ಇಲ್ಲೋ ಅಂತ ಹೇಳಿ ಸ್ವಲ್ಪ ಕೈಯಿಂದ ಆ ಸಾರಿನ ರುಚಿ ನೋಡಿಬಿಡ್ತಾಳೆ.
ಸಾರನ್ನು ಕೈಯಲ್ಲಿ ಹಾಕಿಕೊಂಡು ರುಚಿ ನೋಡಿಬಿಡ್ತಾಳೆ. ಅಲ್ಲಿಗೆ ಮಡಿಯ ಅಡುಗೆ ಕೆಡತ್ತೆ. ಇದ್ದಕ್ಕಿದ್ದ ಹಾಗೆ ಒಲೆಯ ಮೇಲಿದ್ದಂತಹ ಸಾರಿನ ಗಡಿಗೆ ಒಡೆದು ನುಚ್ಚು ನೂರಾಗಿ ಆ ಸಾರು ಸಿಡಿದು ಮೈಯೆಲ್ಲ ಬೊಬ್ಬೆ ಬಂದು ಉರಿ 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 ಅಂತ ಹೇಳಿ ಒದ್ದಾಡ್ತಾ ಬಿಡ್ತಾಳೆ ಕೊಟ್ರಪ್ಪನವರ ಹೆಂಡತಿ. ಇದನ್ನು ನೋಡಿದ ಅನೇಕ ಜನರು ಅನೇಕ ರೀತಿಯಾದಂಥ ಆರೈಕೆ ಮಾಡ್ತಾರೆ, ಆದರೆ ಯಾವುದಕ್ಕೂ ಕೂಡ ಆ ನೋವು ಕಡಿಮೆ ಆಗೋಲ್ಲ. ಈ ವಿಷಯ ಸಿದ್ಧಲಿಂಗ ಜಗದ್ಗುರುಗಳಿಗೆ ತಿಳಿಬಾರದು ಅಂತ ಹೇಳಿ ಅಡುಗೆ ಮನೆಯಲ್ಲೇ ಎಲ್ಲ ರೀತಿಯಾದಂತಹ ಔಷಧ ಉಪಚಾರಗಳನ್ನು ಮಾಡ್ತಾ ಇರ್ತಾರೆ. ಆದರೆ ಪೂಜೆ ಆಗತ್ತೆ. ಪೂಜೆ ಆದ ನಂತರ ಕರ್ಣಪ್ರಸಾದ ಕೊಡುವ ಸಮಯದಲ್ಲಿ ಮಹಾಸನ್ನಿಧಿಯವರು ಕೊಟ್ರಪ್ಪನವರನ್ನು ಕರೆದು, ನೋಡಿ ಕೊಟ್ರಪ್ಪ, ನಿಮ್ಮ ಧರ್ಮಪತ್ನಿಯವರು ತಿಳಿದೋ ಅರಿತೋ ಅರಿಯದೋ ತಪ್ಪು ಮಾಡಿದ್ದಾರೆ, ಆ ತಪ್ಪಿಗೆ ಶಿಕ್ಷೆಯೂ ಆಗಿದೆ, ತೆಗೆದುಕೊಳ್ಳಿ ಈ ಭಸ್ಮ ಪಾದೋದಕ, ಇದನ್ನು ಕಲಿಸಿ ಮೈಗೆಲ್ಲ ಹಚ್ಚಿ ಉರಿ ಕಡಿಮೆ ಆಗತ್ತೆ ಅಂತ ಹೇಳ್ತಾರೆ. ಇದನ್ನು ಕೇಳಿ ಕೊಟ್ರಪ್ಪನವರಿಗೆ ಆಶ್ಚರ್ಯ ಆಗತ್ತೆ. ಅಡಿಗೆ ಮನೆಯಲ್ಲಿ ನಡೆದ ಘಟನೆಯನ್ನು ನಾವು ಸಿದ್ಧಲಿಂಗ ಮಹಾಸನ್ನಿಧಿಯವರಿಗೆ ತಿಳಿಸೇ ಇಲ್ಲ, ಆದರೆ ಅವರಿಗೆ ಹೇಗೆ ಗೊತ್ತಾಯಿತು? ಇದು ಅಲ್ಲವೇ ತ್ರಿಕಾಲ ಜ್ಞಾನ, ಇದು ಅಲ್ಲವೇ ಮಹಾಯೋಗಿಯ ದಿವ್ಯ ದೃಷ್ಟಿ. ಮಹಾಸನ್ನಿಧಿಯವರು ಕೊಟ್ಟಂತಹ ಭಸ್ಮವನ್ನು ಹಚ್ಚಿದ ಕೆಲವೇ ಗಂಟೆಯಲ್ಲಿ ಉರಿಯೆಲ್ಲ ಕಡಿಮೆಯಾಗಿ ಆಕೆ ಮತ್ತೆ ಪ್ರಾಣಾಪಾಯದಿಂದ ಪಾರಾದಂತಹ ಘಟನೆ ನಾವು ಸ್ಮರಿಸ್ಬೋದಾಗಿದೆ. ಅಂದರೆ ಮಹಾಸನ್ನಿಧಿಯವರು ತ್ರಿಕಾಲ ಜ್ಞಾನಿಗಳು, ದಿವ್ಯ ದೃಷ್ಟಿ ಉಳ್ಳಂತಹ ಮಹಾಯೋಗಿಗಳು. ಅವರನ್ನು ನಂಬಿ ನಡೆದರೆ ಬದುಕು ಬಂಗಾರ ಆಗ್ತದೆ ಅನ್ನುವಂತಹದ್ದು. ಇವತ್ತಿನ ಪ್ರಸಂಗದಲ್ಲಿ, ಇವತ್ತಿನ ಒಂದು ಚರಿತ್ರೆಯಲ್ಲಿ ನಾವು ತಿಳಿದಂಥ ಒಂದು ಅಂಶ ಏನಪ್ಪ ಅಂತಂದರೆ, ನಾವು ಎಷ್ಟೇ ಕಷ್ಟದಲ್ಲಿದ್ದರೂ ಕೂಡ ನಮ್ಮ ಸಮಾನರು, ನಮ್ಮ ಜೊತೆಗಿರುವವರು ಕಷ್ಟದಲ್ಲಿದ್ದಾರೆ ಅಂತಂದರೆ ಅವರಿಗೆ ನಾವು ಒಂದಿಷ್ಟು ಕೆಲವು ಭರವಸೆಯ ಮಾತುಗಳನ್ನು, ಪ್ರೀತಿಯ ಸಾಂತ್ವನಗಳನ್ನು ಹೇಳಿದರೆ ಅವರಿಗೆ ಎಷ್ಟೋ ಧೈರ್ಯ ಬರ್ತದೆ ಅನ್ನುವಂತಹದ್ದನ್ನು ಇವತ್ತು ಮಹಾಸನ್ನಿಧಿಯವರು ನಮಗೆಲ್ಲರಿಗೂ ಕೂಡ ಕಲಿಸಿಕೊಟ್ಟಿದ್ದಾರೆ ಅನ್ನುವಂಥದ್ದನ್ನು ಹೇಳ್ತಾ, ಪರಮ ದಯಾಳು ಪಾರ್ವತಿ ಪರಮೇಶ್ವರರು, ದಯಾಘನ ಸಿದ್ಧಲಿಂಗ ಮಹಾಸನ್ನಿಧಿಯವರು ನಿಮ್ಮೆಲ್ಲರಿಗೂ ಕೂಡ ಸನ್ಮಂಗಲವನ್ನು ಉಂಟು ಮಾಡಲಿ ಅಂತ ಬಯಸ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ. ಶಿವಂ ಭೂಯಾತ್.